ಜೂನ್ 9 ರಂದು ಟ್ಯಾಲೆಂಟ್ ಫೆಸ್ಟಿವಲ್ ಶಿವಮೊಗ್ಗದ ರಾಯಲ್ ಆರ್ಕಿಡ್ನಲ್ಲಿ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಯುವ ಪ್ರತಿಭೆಗಳಿಗೆ ಅವಕಾಶವನ್ನು ನೀಡಲಾಗಿದೆ. 2 ವರ್ಷಕ್ಕಿಂತ ಮೇಲ್ಪಟ್ಟವರು ಪಾಲ್ಗೊಳ್ಳಬಹುದು. ಪ್ರವೇಶ ಶುಲ್ಕ 599 ರೂಪಾಯಿ ನಿಗದಿ ಮಾಡಲಾಗಿದೆ. ರಾಯಲ್ ಆರ್ಕಿಡ್ನವರು ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯವನ್ನು ತಿಳಿಸಿದರು. ನೃತ್ಯ, ನಾಟಕ, ಕಾಮಿಡಿ, ವಾದ್ಯ ನುಡಿಸುವುದು, ಸಂಗೀತ, ಯೋಗಾಸನ, ಚಿತ್ರಕಲೆ, ನಿರೂಪಣೆ, ಕರೋಕೆ, ಭರತನಾಟ್ಯ ಸೇರಿದಂತೆ ಇತರೆ ಕಲೆಗಳಿಗೂ ಅವಕಾಶವನ್ನು ನೀಡಲಾಗಿದೆ.
ಕಲ್ಪಿಸುವಂತಹ ಒಂದು ಸಣ್ಣ ಕೆಲಸವನ್ನು ಮಾಡ್ತಾ ಇದೆ ರಾಯಲ್ ಆರ್ಕಿಡ್ ಸೆಂಟ್ರಲ್ shivamogga ವತಿಯಿಂದ. ಇದು ಹೇಗೆ ಅಂತಂದರೆ, ಒಂದು ಟ್ಯಾಲೆಂಟ್ ಫೆಸ್ಟಿವಲ್ ರೀತಿಯಲ್ಲಿ, ಅಂದರೆ ನಿಮ್ಮಲ್ಲಿರುವ ಟ್ಯಾಲೆಂಟ್ ಯಾವುದೇ ರೀತಿ ಸಿಂಗಿಂಗ್ ಆಗಿರ್ಬೋದು, ಡ್ಯಾನ್ಸಿಂಗ್ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಟ್ಯಾಲೆಂಟ್ ನಿಮ್ಮಲ್ಲಿರೋದನ್ನು ಒಂದು ಪ್ರದರ್ಶನ ಮಾಡಲಿಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡುವಂಥ ಅವಕಾಶವನ್ನು ಮಾಡ್ತಾ ಇದ್ದೀವಿ. ಸೊ ಇದೀಗ ಸಣ್ಣ ಮಟ್ಟದಲ್ಲಿದೆ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಮುಂದುವರೆದ್ರೆ ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಿ ಒಂದು ಸೆಲೆಕ್ಷನ್ ಮಾದರಿಯಲ್ಲಿ ಸಹ ಇದನ್ನು ಬೆಳೆಸೋ ರೀತಿಯಲ್ಲಿ ನಿಮ್ಮೆಲ್ಲರ ಸಹಕಾರ ಇದ್ದರೆ ಅದನ್ನು ಸಹ ಮಾಡ್ತೇವೆ. ಇದನ್ನು ಖ್ಯಾತ ನಿರ್ದೇಶಕರಾದ ಮಿಸ್ಟರ್ ಶಶಿಕುಮಾರ್ ಅವರು ನಡೆಸ್ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ಯಾವುದೇ ವಯಸ್ಸಿನ ಮಿತಿ ಇರುವುದಿಲ್ಲ. ಸೊ ಇದು ಬೇಸಿಕಲಿ 9 ಮತ್ತು 23ನೇ ತಾರೀಕು ಇದೇ ತಿಂಗಳು ಇರ್ತದೆ. ಸೊ ಎರಡು ಡೇಟಲ್ಲಿ ಯಾವುದಾದ್ರೂ ಡೇಟ್ ನಿಮಗೆ ಕನ್ವೀನಿಯೆಂಟ್ ಆಗಿರೋ ರೀತಿಯಲ್ಲಿ ನೀವು ಅದನ್ನು ಉಪಯೋಗಿಸಿಕೊಂಡು ಭಾಗವಹಿಸಬೇಕಾಗಿ ವಿನಂತಿಸ್ಕೊಳ್ತೇನೆ.
ನಮ್ಮ ರಾಯಲ್ ಆರ್ಕಿಡ್ ಸೆಂಟ್ರಲ್ನಲ್ಲಿ ಒಂದು ಡಿಸೈಡ್ ಮಾಡಿದ್ರೆ ಏನಂತ ಅಂದ್ರೆ, shivamogga ದ ಸುತ್ತಮುತ್ತಲು ಇರುವಂತಹ ಎಲ್ಲ ಪ್ರತಿಭೆಗಳನ್ನ ಪ್ರೋತ್ಸಾಹ ಮಾಡಬೇಕು, ಅವ್ರಿಗೊಂದು ವೇದಿಕೆಯನ್ನ ಕಲ್ಪಿಸಬೇಕು ಅನ್ನುವಂಥ ಉದ್ದೇಶದಿಂದ ಇಡೀ ಮ್ಯಾನೇಜ್ಮೆಂಟ್ ಅದನ್ನು ಡಿಸೈಡ್ ಮಾಡಿಕೊಂಡು ಒಂದು ಸಣ್ಣ ಮಟ್ಟದ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಪ್ರೋತ್ಸಾಹ ಕೊಡೋದ್ರ ಮೂಲಕ shivamogga ದ ಎಲ್ಲ ಪ್ರತಿಭೆಗಳನ್ನ ನಾವು ಪ್ರೋತ್ಸಾಹ ಮಾಡಲಿಕ್ಕೆ ಕಾಯ್ತಾ ಇದ್ದೇವೆ. ಸೊ ಅದಕ್ಕೆ ನನಗೆ ಒಂದ್ಸಲಿ ಫೋನ್ ಮಾಡಿದ್ರು ಅವರು, ಹಿಂಗೆ ಶಶಿಕುಮಾರ್ ಅವರೇ ಈ ಥರದೊಂದು ಮಾಡಬೇಕು, ನೀವು ಅತಿಥಿಯಾಗಿ ಬರಬೇಕು ಅಂತ ಅಂದಾಗ, ಸೊ ನನಗೆ ತುಂಬಾ ಇಷ್ಟ ಆ ಥರ ಯಾರಾದರೂ ಈ ಥರ ಹೆಜ್ಜೆಗಳನ್ನ ಇಟ್ಟರೆ ನಾನು ಯಾವಾಗಲೂ ಜೊತೆಲಿರ್ತೀನಿ. ಸೊ ಇದ್ರ ಮೂಲಕ ತುಂಬಾ ಜನಕ್ಕೆ ಟ್ಯಾಲೆಂಟ್ಸ್ಗಳು ಇದ್ದೇ ಇರುತ್ತೆ. ಸೊ ಅದನ್ನ ಶೋಕೇಸ್ ಮಾಡ್ಕೊಳೋದಕ್ಕೆ ಜಾಗ ಇರಲ್ಲ. ಸೊ ಆ ಜಾಗಗಳನ್ನ ಸೃಷ್ಟಿ ಮಾಡೋರ ಸಂಖ್ಯೆನೂ ಕೂಡ ಬಹುತೇಕ ಕಡಿಮೆ ಇರುತ್ತೆ. ಸೊ ಆದ್ರಿಂದ ಈ ತರ ಕಾರ್ಯಕ್ರಮಗಳು ಪ್ರಾರಂಭ ಆದಾಗ ನೀವೆಲ್ಲರೂ ಕೂಡ ಪತ್ರಿಕಾ ಮಿತ್ರರು ಮತ್ತು ಮಾಧ್ಯಮ ಮಿತ್ರರು ಹೆಚ್ಚಿನ ಸಹಕಾರದ ಮೂಲಕ ವಿಷಯವನ್ನ ಪ್ರಸ್ತುತಪಡಿಸೋದ್ರ ಮೂಲಕ ಇನ್ನೂ ಹೆಚ್ಚೆಚ್ಚು ಗ್ರಾಮೀಣ ಭಾಗದವರಿಗೆ, ಸಿಟಿ ಭಾಗದವರಿಗೆ ವಿಷಯ ಮುಟ್ಟಬೇಕು. ಸೊ ಇದನ್ನ ನಾವು 9ನೇ ತಾರೀಕು ಜೂನ್ 2024 ಭಾನುವಾರ, ಅಂದ್ರೆ ಇವಾಗ ನಾಳೆ ಎಲ್ಲ ನಾಡಿದ್ದು ಭಾನುವಾರ ಇಟ್ಕೊಂಡಿದೀವಿ. ಸೊ ಇದು ಸಂಜೆ 4ರಿಂದ 7 ಗಂಟೆವರೆಗೂ ನಡೆಯುತ್ತೆ. ಸೊ ಅದ್ರ ಜೊತೆಲಿ 23 ಜೂನ್ 2024.